ನಾನು ನಿಮ್ಮ ಹದನೇ ತಾಲೂಕಿನ ಶಾಗ್ರಾಮದ ಬಾಳೆಸುರ್ಗಿ ಮತಾತಿರೋಳು ನಾನು ಬೇ ಅತನೇ ಬಸ್ ಶಾಣದಲ್ಲಿ ಅರ್ಬಿ ಲೇಡೀಸ್ ಹುಡುಗಿಯರ್ ಮುಂದೆ ಎಲ್ಲ ನೋಡ್ಲಿಕ್ಕೆ ವಿಡಿಯೋ ಮಾಡಿದ್ನಿ ಆ ಥರ ಮಾಡಿದ ಕೈ ನನ್ನ ಕಡೆ ತಪ್ಪ ಐತಿ ಇನ್ನೊಂದು ಆ ಥರ ವಿಡಿಯೋ ಒಂದು ಮಾಡಂಗಿಲ್ಲ ಯಾರು ನೀವು ಕೂಡ ಮಾಡಬೇಡ್ರಿ ನನ್ನ ಪಲ್ ನಾನು ನಿಮ್ಮ ಹದನೇ ತಾಲೂಕಿನ ಶನಾಗ್ರಾಮದ ಬಾಳೆಸುರ್ಗಿ ಮತಾತಿರೋಳು ನಾನು ಬೇ ಅತ್ತನಿ ಬಸ್ ಅರ್ಬಿ ಲೇಡೀಸ್ ಹುಡುಗಿಯಾರ್ ಮುಂದೆ ಎಲ್ಲ ನೋಡ್ಲಿಕ್ಕೆ ವಿಡಿಯೋ ಮಾಡಿದ್ನಿ ಆತರ ಮಾಡಿದ ಕಾಯಿ ನನ್ ಗಡಿತಪ್ಪ ಐತಿ ಇನ್ನೊಮ್ಮೆ ಆತರ ವಿಡಿಯೋ ಯಾವಂದು ಮಾಡಂಗಿಲ್ಲ ಯಾರೋ ನೀವು ಕೂಡ ಮಾಡಬೇಡ್ರಿ ನನ್ನ ಪಲ್ಯ ನಾನು ನಿಮ್ಮ ಅತನಿ ತಾಲೂಕಿನ ಶ್ರಾಮದ ಬಾಳ್ದುರ್ಗಿ ಮಾತಾಡ್ತಿರೋದು ನಾನು ಅತನಿ ಬಸ್ ಸ್ಟ್ಯಾಂಡ್ ಅಲ್ಲಿ ಲೇಡೀಸ್ ಹುಡುಗಿಯಾರ್ ಮುಂದೆ ಎಲ್ಲ ನೋಡ್ಲಿಕ್ಕೆ ವಿಡಿಯೋ ಮಾಡಿದ್ನಿ ಆತರ ಮಾಡಿದ ಕಾಯಿ ನನ್ ಗಡಿತಪ್ಪ ಐತಿ ಇನ್ನೊಮ್ಮೆ ಆತರ ವಿಡಿಯೋ ಯಾವಂದು ಮಾಡಂಗಿಲ್ಲ ಯಾರೋ ನೀವು ಕೂಡ ಮಾಡಬೇಡ್ರಿ ನನ್ನ ಪಲ್ಯ ನಾನು ನಿಮ್ಮ ಅತನಿ ತಾಲೂಕಿನ ಶ್ರಾಮದ ಬಾಳದುರ್ಗಿ ಮಾತಾಡ್ತಿರೋದು ನಾನು ಅತನಿ ಬಸ್ ಸ್ಟ್ಯಾಂಡ್ ಅಲ್ಲಿ ಅರ್ಬಿ ಲೇಡೀಸ್ ಹುಡುಗಿಯರ್ ಮುಂದೆ ಎಲ್ಲ ನೋಡ್ಲಿಕ್ಕೆ ವಿಡಿಯೋ ಮಾಡಿದ್ನಿ ಆ ತರ ಮಾಡಿದ ಕೈ ನನ್ ಕಡೆ ತಪ್ಪ ಐತಿ ಇನ್ನೊಂದು ಆತರ ವಿಡಿಯೋ ಒಂದು ಮಾಡಂಗಿಲ್ಲ ಯಾರು ನೀವು ಕೂಡ ಮಾಡಬಾರ